ತಾಯಿ ಹಿಡಿದು ಪಟ್ಟಿ ಅಂಗಡಿ ಪಾರು ಇಟ್ಟಿದೇನೋ ದಾರು ಅಂತೀರಿ. ನೀವ್ ಹ್ಯಾಂಗ ತಾಯಿ ಬೆಳೆಸೋರು?
ಹೆಂಗ ಬೆಳ್ಸೋರತ್ತಿನ?
ತಾಯಿ ಬೆಳೆಸೋರು ಪಟ್ಟಿ ಅಂಗಡಿ ಪಾರು ಅಂತಾರ.
ಏನ್ ಮಾತಾಡ್ತೀರಿ?
ಆ ಪಟ್ಟಿ ಅಂಗಡಿ ಪಾರು ಅನ್ಬೇಕಾಗಿ ಆಗಿರೋರು ಯಾರಂತ ಕೇಳಿದ್ರೆ ಅಫ್ಜಲ್ಪುರ ಹುಡುಗರು ಅನ್ಬೇಕು ಹಂಗ. ಅದು ಬಹುಶಃ ಪಟ್ಟಿ ಅಂಗಡಿ ಪಾರು ಕೊಟ್ಟಂಗ ಕಾಣ್ತಾಳ ನೋಟದ.
ಅದಕ್ಕೆ ಮುತ್ತಿನ ಕೈ ಹಿಂಗ ಗಡ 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 ನಡಗ್ಲತ್ತಾವ.
ಮತ್ತೆ ಇಲ್ಲಿ ಇಟ್ ನಡಗತಿ, ಆಯಿ ಬಲೆಕ್ ಹೋದ್ರೆ ಎಟ್ ನಡಗತೈತಿ ನೀನು?
ಅಪ್ಪೋ ಬಿದ್ದಿವ ಮರ ಸೊಗಸ.
ರಾಯಣ್ಣನೇ ಹೊಟ್ಟೆ.
ಹೌದಾ?
ಇದು ನಮ್ಮ ಅಪ್ಪನ ತಾಕತ್ತ.
ಹೌದಾ?
ಅವು ಹೊಡಿತಾಳ ನಿಂಗ್ ಸೊಡ್ಡ ಬರಂಗಿಲ್ಲ.
ಏ ಅಲ್ಲೇ ರೊಟ್ಟಿ ಕಲ್ಲಿಗೆ ಬಡಿ ಟಾಪ್ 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 ಅಂತೇಳಿ
ಸೊಡ್ಡ ಹಿಡ್ಯಾಕ್ ಬರೋದಿಲ್ಲ. ನಿಮ್ಮ ಮೌನ ಸೊಡ್ಡ ಅಲ್ಲೇ ರೊಟ್ಟಿ ಕಲ್ ಮ್ಯಾಗಿರ್ತ.
ಹಾ.
ನಮ್ಮ ಅಪ್ಪನ ಸೊಡ್ಡ ಹಿಂಗ ಸಾವಿರಾರು ಮಂದಿ ಆಗಿರ್ತದ. ಮಾಡಬ್ಯಾಡ್ರಿ. ಟೇಕ ಹಿಡಿಬೇಕು ಒಂದು ಕಣದಾಗ ಹೊಡೆದಂಗ ಮೇಟಿ.
ಹೌದು ಹೌದು.
ಹಾಡೋದು ಕಲಿರಿ.
ಪಾನ್ಪಟ್ಟಿ ಮುಟ್ಟಿ.
ಮೊದಲ ತಾಳ ಮುಟ್ಟಿ. ನಾನೇ ಅಂದವರೆಲ್ಲ ಭೂಮಿ ತ್ಯಾಲಿಯ ಮ್ಯಾಲ ಆಗಿ ಹೋದರು ಪಾಟಿ. ಜಾನಪದ ಹಾಡದವರೆಲ್ಲ ಪುಂಡುನ ಕೈಯಾಗ ಸಿಕ್ಕು ಆಗಿ ಹೋದರು ಪಾಟಿ.
ಮಾರ ಮಾರ ಮಾರ
ಮೊದಲ ಏ ನಾನೇ ಅಂದವರೆಲ್ಲ ಭೂಮಿ ಆಗಿ ಹೋದ್ರತಿ ಪಹಾಟೆ. ಆ ಜಾನ.
ಅವರಲ್ಲ ಭೂಮಿ ತಲೆಯ ಮ್ಯಾಲ ಆಗಿ ಹೋದ್ರ ಚೀಪಾಟಿ. ನಾನ ಅಂದವರೆಲ್ಲ ಭೂಮಿ ತಲೆಯ ಮ್ಯಾಲ ಆಗಿ ಹೋದ್ರ ಚೀಪಾಟಿ.
ಹಾಡೋದು ಕಲೀರಿ.
ನಾನೇ ಅಂದವರಲ್ಲ ಭೂಮಿ ತಲೆಯ ಮೇಲೆ ಆಗುವ ಪಾಟೆ.
ಹೊಡಿ ಹೊಡಿ.
ನಾನೇ ಅಂದವರಲ್ಲ ಭೂಮಿ ತಲೆಯ ಮೇಲೆ ಆಗುವ ಪಾಟೆ.
ಹುಜಿತ್ತಿ ಹಾಕಿ ನೀವು ಫಜತಿಗೆ ಬೀಳಬ್ಯಾಡ್ರಿ, ಒಗಿತೀನಿ ಕಾರ್ ಕಾಟಿ. ನಿಮಗೊಂದು ಮಾತು ಹೇಳ್ತೀನಿ ನಾನು.
ಯಾರ ಮಾತ?
ವಿಷಯ ಏನ್ ಹಿಡಿದಿರಿ?
ಏನ್ ಮಾತಾಡ್ತೀರಿ? ಏನ್ ಸುದ್ದಿ? ಆ?
ವಿಷಯ ತಾಯಿದ್ ಹಿಡ್ದಿರಿ.
ಹೌದು.
ತಾಯಿದ್ ಹಿಡಿದು ಪಟ್ಟಿ ಅಂಗಡಿ ಪಾರು ಇಟ್ಟಿದೇನೋ ದಾರು ಅಂತೀರಿ. ನೀವ್ ಹ್ಯಾಂಗ ತಾಯಿ ಬೆಳೆಸೋರು?
ಹ್ಯಾಂಗ ಮಾತಾಡ್ತೀನ?
ತಾಯಿ ಬೆಳೆಸೋರು ಪಟ್ಟಿ ಅಂಗಡಿ ಪಾರು ಅಂತಾರ.
ಏನ್ ಮಾತಾಡ್ತೀರಿ?
ಆ ಪಟ್ಟಿ ಅಂಗಡಿ ಪಾರು ಅನ್ಬೇಕಾಗಿ ಆಗಿರೋರು ಯಾರಂತ ಕೇಳಿದ್ರೆ ಅಫ್ಜಲ್ಪುರ ಹುಡುಗರು ಅನ್ಬೇಕು ಹಂಗ.
ತಾಯಿಗೆ ಬೆಳೆಸೋದು ಮತ್ ಒಂದೇ ಗಾಡಿ ಬಂದಾಗ ಎರಡನೇ ಗಾಡಿ ಬರಲ್ಲ ಅನ್ನೋದು.
ಗಂಟೆ ಹೊಡೆದರ ಶಿವ, ಗಂಟೆ ಹೊಡೆದರ ಶಿವ, ತಮಟೆ ಹೊಡೆದರ ಯಮ.
ಹೌದು.
ಗಂಟೆ ಹೊಡೆದರ ಶಿವ, ತಮಟೆ ಹೊಡೆದರ ಯಮ. ಲಕ್ಷ್ಮೀ ತಾಯಿ ಗುಡಿಗೆ ಬರಬೇಕಾದ್ರೆ ನಿಮ್ಮ ಪಾದರಕ್ಷೆಗಳನ್ನು ಬಿಟ್ಟು ಬರಬೇಕು. ಲಕ್ಷ್ಮೀ ತಾಯಿ ಗುಡಿಗೆ ಬರಬೇಕಾದ್ರೆ ನಿಮ್ಮ ಪಾದರಕ್ಷೆಗಳನ್ನ ಬಿಟ್ಟು ಬರಬೇಕು. ಈ ಅಫ್ಜಲ್ಪುರ ಹುಡುಗನ ಸಂಗಟ ಹಾಡ್ಬೇಕಾದ್ರೆ ನಿಮ್ಮ ಸೊಕ್ಕ ಬಿಟ್ಟು ಬರಬೇಕು.
ಯಾರು ಬಿಟ್ಟು ಬರ್ಬೇಕು?
ನಿಮ್ಮ ಸೊಕ್ಕ ಬಿಟ್ಟು ಬರಬೇಕು. ಆ ಇಲ್ಲಿ ನೋಡಿ ಹ್ಯಾಂಗ್ ಬರ್ತದ ಹುಲಿ ನಮಗ.
ಹೌದು.
ಆ ಆ, ಇರ್ಲಿ ಇರ್ಲಿ, ಜಾಸ್ತಿ ಆದಂಗ ಕಾಣ್ತದ. ಪಟ್ಟಿ ಅಂಗಡಿ ಪಾರು ಒಂದು ದಾರು ಜಾಸ್ತಿ ಆದಂಗ ಕಾಣ್ತದ. ಆ? ಆ, ಇರ್ಲಿ ಇರ್ಲಿ. ಆ, ಇರ್ಲಿ ಇರ್ಲಿ. ಆ ನಿಂದ್ರಲ್ಲ ಅದು. ಅದು ಬಹುಶಃ ಪಟ್ಟಿ ಅಂಗಡಿ ಪಾರು ಕೊಟ್ಟಂಗ ಕಾಣ್ತಾಳ ನೋಟ ಅದು.
ಅದಕ್ಕೆ ಮುತ್ತನ ಕೈ ಹಿಂಗ ಗಡ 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 ನಡಗ್ಲತ್ತಾವ.
ಪಾರು ಕೊಟ್ಟ ಪಾರು ಕುಡಿತದ.
ಮತ್ತೆ ಇಲ್ಲಿ ಇಟ್ಟು ನಡಗತ್ತೆ, ಆಯಿ ಬಲೆಕ್ ಹೋದ್ರೆ ಎಟ್ ನಡಗತೈತಿ ನೀನು?
ಅಪ್ಪೋ ಬಿದ್ದಿವ ಮರ ಸೊಗಸ. ಏ ಬಿದ್ದಿ ಹಿಂದ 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 ನೋಡಿ ಬಿದ್ದಿವಪ್ಪ.
ಹೊಜತಿ ಹಾಕಿ ನೀವು ಫಜತಿಗೆ ಬೀಳಬ್ಯಾಡ್ರಿ, ಒಗಿತೀನಿ ಕಾಲ್ ಕಾಠಿ. ನಂಗ ಹೊಡೆಯ ಬ್ಯಾಡ ಹಾರಟಿ. ಬಂಡಲ ಮಾತು ಹೇಳಿ ಖಂಡಂಗ ಕುಣಿಬ್ಯಾಡು ಹಂತರ ಹುಚ್ಚ ಗ್ವಾಟಿ. ಬಂಡಲ ಮಾತು ಹೇಳಿ ಖಂಡಂಗ ಕುಣಿಬ್ಯಾಡು ಅಂತರ ಹುಚ್ಚ ಗ್ವಾಟಿ. ಆಡೋದು ಕಲಿರಿ ಮೊದಲ ತಾಳ ಮೋಟಿ. ಹೊಡಿ ಹೊಡಿ. ಹುಜತಿ ಹಾಕಿ ನೀವು ಪಜತಿಗೆ ಬೀಳಬ್ಯಾಡ್ರಿ, ಒಗತಿರಿ ಕಾಲ್ ಕಟ್ಟಿ.
ವಾಣಿ ನಂಗ ಹೊಡೆಯ ಬ್ಯಾಡ ಹಾರಟೆ. ಏ ಬಂಡಾಲ ಮಾತು ಹೇಳಿ ಕಂಡಂಗ ಕುಣಿ ಬ್ಯಾಡ ಅಂತರ ಹುಚ್ಚಗೋಟೆ. ಬಂಡಾಲ ಮಾತು ಹೇಳಿ ಕಂಡಂಗ ಕುಣಿ. ಏ ದೇಶದ ಸಲುವಾಗಿ ಮತ್ತೊಮ್ಮೆ ಬಾರೋ ರಾಯಣ್ಣನೇ ಹೊಟ್ಟೆ.
ಹೌದಾ?
ಇದು ನಮ್ಮ ಅಪ್ಪನ ತಾಕತ್ತ.
ಹೌದಾ?
ಅವು ಹೊಡಿತಾಳ ನಿಂಗ್ ಸೊಡ್ಡ ಬರಂಗಿಲ್ಲ.
ಏ ಅಲ್ಲೇ ರೊಟ್ಟಿ ಕಲ್ಲಿಗೆ ಬಡಿ ಟಪ್ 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 ಅಂತೇಳಿ.
ಸೊಡ್ಡ ಹೊಡ್ಯಾಕ್ ಬರೋದಿಲ್ಲ. ನಿಮ್ಮ ಮೌನ ಸೊಡ್ಡ ಅಲ್ಲೇ ರೊಟ್ಟಿ ಕಲ್ ಮ್ಯಾಗಿರ್ತ.
ಹಾ.
ನಮ್ಮ ಅಪ್ಪನ ಸೊಡ್ಡ ಹಿಂಗ ಸಾವಿರಾರು ಮಂದಿ ಆಗಿರ್ತದೆ. ತಿಳ್ಕೊಂಡ್ ಬಿಡ್ರಿ ಯಾರು ಹೆಚ್ಚಾದ್ರಿ ಇಲ್ಲಿ.
ಹಾ, ಅಷ್ಟೇ.
ದೇಶದ ಸಲುವಾಗಿ ಮತ್ತೊಮ್ಮೆ ಬಾರೋ ರಾಯಣ್ಣನೇ ಹುಟ್ಟಿ, ನಿನಗ ಇಲ್ಯಾರು ಸರಿಸಾಟೆ. ಏ ನಾನೇ ನಾನೇ ಎಂದು ಸೊಕ್ಕಿಲೆ ಮೆರೆದವಾಗ ನಿಂತಿದೆಯದಿ ತಾಟೆ. ನಾನೇ ನಾನೇ ಎಂದು ಸೊಕ್ಕಿಲೆ ಮೆರೆದವಾಗ ಹೊರದಿರಿ ಕಾಲ ಕಾಟೆ. ಹಾಡೋದು ಕಡಿಮೆ ಮೊದಲ ತಾಳ ಮೋಟೆ. ದೇಶದ ಸಲುವಾಗಿ ಮತ್ತೊಮ್ಮೆ ಬಾರ ರಾಯಣ್ಣನೇ ಹುಟ್ಟಿ, ನಿನಗ ಎಲ್ಲಾರು ಸರಿಸಾಟೆ. ಏ ನಾನೇ ನಾನೇ ಎಂದು ಸೊಕ್ಕಿಲೆ ಮೆರೆದವಾಗ ಒಗದಿರಿ ಕಾಲ ಕಾಟೆ. ನಾನೇ ನಾನೇ ಎಂದು ಸೊಕ್ಕಿಲೆ ಮೆರೆದವಾಗ ನಿಂತಿದೆಯದಿ ತಾಟೆ.